Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಯಾರಿಗೆ ಆದ್ರೂ ಅಷ್ಟೇ, ಯಾವ ಆ್ಯಪಲ್ಲಾದ್ರೂ ಅಷ್ಟೇ, ಯಾವುದೇ ಒಂದು ಆನ್ಲೈನ್ ಶಾಪಿಂಗನ್ನು ಮಾಡಬೇಕಾದ್ರೆ ನಾವು ಫಸ್ಟ್ ಆಫ್ ಆಲ್ ಮೊದಲನೇದಾಗಿ ನಾವು ಪರ್ಚೇಸ್ ಮಾಡೋದೇ ತುಂಬ ಕಡಿಮೆ ರೇಟಲ್ಲಿ ಪರ್ಚೇಸ್ ಮಾಡಿ ನೋಡ್ತೀವಿ, ಯಾವ ಥರ ಬರುತ್ತೆ ಹೇಗೆ ಅಂತ. ಸೊ ಪ್ರಾಡಕ್ಟ್ಸ್ಗಳೇನಾರ ಚೆನ್ನಾಗಿ ಬರಲಿಲ್ಲ ಅಂತ ಹೇಳಿದ್ರೆ ದುಡ್ಡು ಕೂಡ ವೇಸ್ಟ್ ಆಗಬಾರ್ದಲ್ಲ ಅಂತ ಕಡಿಮೆ ಅಮೌಂಟಲ್ಲಿ ಇರೋದನ್ನು ಬುಕ್ ಮಾಡಿ ಪರ್ಚೇಸ್ ಮಾಡಿ ನೋಡ್ತೀವಿ. ಸೊ ಹಾಗೆ ಮೀಶೋದಲ್ಲೂ ಕೂಡ ನಾವು ಯಾವುದೇ ಒಂದು ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡಬೇಕಾದ್ರೂ ಫಸ್ಟು ನಾವು ಕಡಿಮೆ ಅಮೌಂಟಲ್ಲಿರುವಂಥದ್ದನ್ನೇ ಪರ್ಚೇಸ್ ಮಾಡಿ ನೋಡ್ತೀವಿ. ಸ್ಯಾರೀಸ್ ಆಗ್ಬೋದು, ಡ್ರೆಸ್ಸಸ್ ಆಗ್ಬೋದು, ಮೇಕಪ್ ಪ್ರಾಡಕ್ಟ್ಸ್ ಆಗ್ಬೋದು, ಅಥವಾ ಯಾವುದೇ ಕ್ಯಾಟಗರಿ ಆಗ್ಬೋದು, ಯಾವುದನ್ನೇ ಆದರೂ ಫಸ್ಟು ನಾವು ಕಡಿಮೆ ರೇಟದು ಬುಕ್ ಮಾಡಿ ನೋಡ್ತೀವಿ. ಅಲ್ಲದೆ ಜಾಸ್ತಿ ರೇಟಿಂದು ಪ್ರಾಡಕ್ಟ್ಸ್ಗಳನ್ನ ತಗೊಳ್ಳೋದಕ್ಕೂ ಭಯ, ಯಾವ ಥರ ಬರುತ್ತೋ ಇಲ್ವೋ, ಕ್ವಾಲಿಟಿ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡೇ ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಸೊ ಆ ರೀತಿಯ ರಿಸ್ಕ್ ಎಲ್ಲ ನೀವು ತಗೊಂಡು ದುಡ್ಡೆಲ್ಲ ವೇಸ್ಟ್ ಮಾಡಿಕೊಂಡು ಕ್ವಾಲಿಟಿ ಹೇಗಿದೆ ಅಂತ ಎಲ್ಲ ಚೆಕ್ ಮಾಡ್ಕೊಳ್ಳೋದ್ರ ಬದಲು ಈ ರೀತಿಯ ರಿವ್ಯೂಸ್ಗಳನ್ನ ನೋಡಿಕೊಂಡು ತಗೊಂಡ್ರೆ ನಿಮಗೂ ಕೂಡ ಯಾವ ಪ್ರಾಡಕ್ಟ್ಸ್ ಯಾವ ಥರ ಬರುತ್ತೆ ಅನ್ನೋ ಒಂದು ಐಡಿಯಾ ಕೂಡ ಬರುತ್ತೆ. ಬನ್ನಿ, ಇವತ್ತು ಕೂಡ ನಾನು ಇದೇ ರೀತಿ ಅಂದರೆ ಜಾಸ್ತಿ ರೇಟು ಎಬೋವ್ 1000 ಅಂದರೆ 1861, 1861 ರೂಪಾಯಿಗೂ ಒಂದು ಸ್ಯಾರಿ, ಹಾಗೆಯೇ ಇನ್ನೊಂದು 1000 ರೂಪಾಯಿ ಮೇಲೇ ಅದು ಕೂಡ ಆರ್ಡರನ್ನು ತರಿಸಿದ್ದೀನಿ. ಎರಡೂ ಕೂಡ ಸ್ಯಾರಿನೇ. ಸೊ ಎರಡೂ ಸ್ಯಾರಿಗಳು ಹೇಗೆ ಬಂದಿದೆ, ಕ್ವಾಲಿಟಿ ಹೇಗಿದೆ, ತಗೊಳ್ಬೋದಾ ಏನು, ಯಾವ ಥರ ಇದೆ, ಕಲರ್ಸ್ಗಳಿದೆಯಾ ಅದರಲ್ಲೂ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಬೋವ್ 1000 ಮೇಲಿರುವಂಥ ಸ್ಯಾರೀಸ್ಗಳನ್ನೇ ತರಿಸಿದ್ದೀನಿ. ಆ ಸ್ಯಾರಿ ಕ್ವಾಲಿಟೀಸ್ಗಳು ಹೇಗಿದೆ, ಪರ್ಚೇಸ್ ಮಾಡ್ಬೋದಾ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಎಬೋವ್ 1000 ಮೇಲೆ ಇರುವಂಥ ಎರಡು ಸ್ಯಾರೀಸ್ಗಳನ್ನ ನಾನು ಬುಕ್ ಮಾಡಿ ತರಿಸಿದ್ದೀನಿ. ಸೊ ಸ್ಯಾರೀಸ್ ಹೇಗಿದೆ, ಯಾವ ಥರ ಇದೆ, ಕ್ವಾಲಿಟಿ ಚೆನ್ನಾಗಿದೆಯಾ ಏನು, ಬುಕ್ ಮಾಡ್ಕೊಳ್ಬೋದಾ, ಹಾಗೆ ಇದರಲ್ಲಿ ಕಲರ್ಸ್ ಇದೆಯಾ ಏನು ಅನ್ನೋದನ್ನು ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಸೊ ಈ ಒಂದು ಆರ್ಡರ್ಸ್ಗಳನ್ನು ಕೂಡ ಅಷ್ಟೇ ಇನ್ನೂ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡೋಣ ಅಂತ. ಸೊ ಯಾವ ಥರ ಇದೆ ಏನು ಎತ್ತ ಅನ್ನೋದನ್ನು ಕಂಪ್ಲೀಟಾಗಿ ನೋಡ್ಕೊಂಡು ಬರೋಣ ಅಂತ. ಫಸ್ಟಾಗಿ ನಾನು ಬುಕ್ ಮಾಡಿದಂಥ ಸ್ಯಾರಿ ಬಂದು ಕಾಂಚೀಪುರಂದು ಬ್ರೈಡಲ್ ವೇರ್ ಸ್ಯಾರಿ ಅಂತ. ಸೊ ಸೈಡಲ್ಲಿ ಕೂಡ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. 1861 ರೂಪಾಯಿ ಏನೋ ಇದೆ. ಬ್ರೈಡಲ್ ವೇರ್ಗೆ ಹಾಗೆ ಯಾವುದೇ ಒಂದು ಮದುವೆ ಫಂಕ್ಷನ್ಸ್ಗಳಿಗೆ ಆಗ್ಬೋದು, ಫೆಸ್ಟಿವಲ್ಸ್ಗೆ ಆಗ್ಬೋದು, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಅದು ಬಾರ್ಡರ್ ಸ್ಯಾರಿ ಅಂತ ಬುಕ್ ಮಾಡಿದ್ದು. ಸೊ ಯಾವ ಥರ ಬಂದಿದೆ ಸ್ಯಾರಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆರ್ಡರನ್ನು ಕೂಡ ನಿಮ್ಮ ಮುಂದೆನೇ ಓಪನ್ ಮಾಡ್ತೀನಿ. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಸೊ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ನೋಡ್ತಾ ಇರ್ಬೋದು ಸ್ಯಾರಿದು ಸ್ಟಾರ್ಟಿಂಗ್ ಇದು. ಸ್ಟಾರ್ಟಿಂಗಲ್ಲೇ ಈ ರೀತಿಯಾದಂಥ ಪಿಕಾಕ್ ಡಿಸೈನ್ ಇರುವಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಮೆರೂನ್ ಕಲರಲ್ಲಿ ಬಾರ್ಡರ್ ಇದೆ. ಸೊ 3D colour ಇದೆ, 3D ಕಲರ್ನಲ್ಲಿದೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ. ಬ್ಲೂ ಮತ್ತು ಗ್ರೀನ್ ಕಲರು, ಹಾಗೆಯೇ ಬ್ಲೌಸು ಮೆರೂನ್ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ಇನ್ನು ಫ್ಯಾಬ್ರಿಕ್ ಹೇಳೋದಾದರೆ ನೋಡ್ತಾ ಇರ್ಬೋದು ನೀವು, ಕಾಂಚೀಪುರಂ ಸ್ಯಾರಿ ಅಂತ ಹೇಳಿದಾರಲ್ವ, ಫ್ಯಾಬ್ರಿಕನ್ನು ನೋಡೋದಾದರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದೇ ಒಂದು ಸ್ಯಾರೀಸನ್ನು ನೀವು ಹೊರಗಡೆ ತಗೊಳ್ತೀವಿ ಅಂತ ಹೇಳಿದ್ರೆ 2,500 3,000 ಆಗುತ್ತೆ ಹೊರಗಡೆ ತಗೊಂಡ್ರೆ. ಬಟ್ ಇದು ಸ್ಯಾರಿ ನಿಮಗೆ Meeshoದಲ್ಲಿ ತುಂಬಾ ಕಡಿಮೆ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಇದು ಬಾರ್ಡರ್ ಆದರೆ ಫುಲ್ ಸ್ಯಾರಿ ಬಾಡಿ ಪೂರ್ತಿ ಇದೆ, ಡಿಸೈನ್ ಇದೆ, ಹಾಗೆ ಶೈನಿಂಗ್ ಕೂಡ ಇದೆ. ಸ್ಯಾರಿ ಕೂಡ ಅಷ್ಟೇ ತುಂಬ ಸ್ಮೂತ್ ಇದೆ. ನೋಡಿ, ನೋಡಿದ್ರಲ್ವಾ, ಎರಡೂ ಕಡೆನೂ ಬಾರ್ಡರ್ ಇದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಕೂಡ. ರನ್ನಿಂಗ್ ಬ್ಲೌಸ್ ಪೀಸ್ ಬಂದಿದೆ. ಹಾಗೆಯೇ ಸ್ಯಾರಿ ಸೆರಗು ಇದು ನೋಡಿ, ಸೆರಗಲ್ಲಿ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಸ್ಯಾರಿನೂ ಅಷ್ಟೇ ತುಂಬಾ ಸಾಫ್ಟ್ ಆಗಿದೆ. ಈ ಒಂದು ಸೆರಗನ್ನೆಲ್ಲ ಪ್ಲೀಟ್ ಮಾಡಿ ಹಾಕೊಳ್ಳುವಾಗಲೂ ಅಷ್ಟೇ ತುಂಬಾ ನೀಟಾಗಿ ಕೂಡ ಕೂತ್ಕೊಳ್ಳುತ್ತೆ ಪ್ಲೀಟ್ಸ್ಗಳು ಕೂಡ. ಹಾಗೆಯೇ ಸ್ಯಾರಿದು ನೆರಿಗೆಗಳು ಕೂಡ ಅಷ್ಟೇ ತುಂಬಾ ನೀಟಾಗಿ ಕೂತ್ಕೊಳ್ಳುತ್ತೆ. ಸ್ಯಾರಿ ಅಂತೂ ವೇರ್ ಮಾಡೋದಕ್ಕೂ ಕೂಡ ಕಂಫರ್ಟಬಲ್ ಆಗಿದೆ. ಇದಕ್ಕೆ 10 ಔಟ್ ಆಫ್ 10 ರೇಟಿಂಗ್ಸನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಕೂಡ. ನಂಗಂತೂ ಈ ಸ್ಯಾರಿ ತುಂಬಾ ಇಷ್ಟ ಆಯಿತು. ಮೇಡಮ್, ಎಲ್ಲ ಸ್ಯಾರೀಸ್ಗಳು ಚೆನ್ನಾಗಿರ್ತವೆ ಅಂತ ಹೇಳ್ತಿರಲ್ಲ, ನಮಗೆ ಬರೋವಂಥ ಸ್ಯಾರೀಸ್ಗಳು ಚೆನ್ನಾಗೇ ಇರೋದಿಲ್ವಲ್ಲ ಅಂತ ಹೇಳಿದ್ರೆ ಹೌದು, ನಾನು ಕೂಡ ಒಪ್ಕೊಳ್ತೀನಿ. ಕೆಲವೊಂದು ಸ್ಯಾರೀಸ್ಗಳು ಚೆನ್ನಾಗೂ ಕೂಡ ಬರೋದಿಲ್ಲ. ಅಷ್ಟೇ ಅಲ್ಲದೆ ಎಷ್ಟೋ ಒಂದು ಸ್ಯಾರೀಸ್ಗಳು Meeshoದಲ್ಲಿ ಕಡಿಮೆ ಕೂಡ ಇದೆ, ಹಾಗೆಯೇ ಜಾಸ್ತಿ ಕೂಡ ಇದೆ. ಬಟ್ ನೋಡ್ಕೊಂಡು ತೊಗೊಳ್ಬೇಕು ಅಷ್ಟೇ. ಈ ರೀತಿಯಾದಂಥ ರಿವ್ಯೂಸ್ ವೀಡಿಯೋಸ್ಗಳನ್ನ ನೋಡ್ಕೊಂಡು ತಗೊಳ್ಳೋದ್ರಿಂದ ನಿಮಗೂ ಕೂಡ ಒಂದು ಬಜೆಟ್ ಫ್ರೆಂಡ್ಲಿ ಆದಂತಹ ಅಮೌಂಟಲ್ಲಿ ನೀವು ಕೂಡ ಆರ್ಡರನ್ನು ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ನೆಕ್ಸ್ಟ್ ಒಂದು ಆರ್ಡರನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟು ನಾನು ಬುಕ್ ಮಾಡಿದಂಥ ಸ್ಯಾರಿ ಬಂದು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಸ್ಯಾರಿಯನ್ನು ನಾನು ಬುಕ್ ಮಾಡಿದ್ದು. ಸೊ ಬನ್ನಿ, ಆರ್ಡರ್ ಕೂಡ ಹೇಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ ಯಾವ ಥರದ್ದು ಸ್ಯಾರಿ ಅಂತ. ಸೊ ಸ್ಯಾರಿ ಓಪನ್ ಮಾಡಿದ್ದೀನಿ ನೋಡಿ. ಸ್ಯಾರಿ ಫ್ಯಾಬ್ರಿಕ್ ಬಂದು ವಿಸ್ಕೋಸ್ ಫ್ಯಾಬ್ರಿಕ್ಕು, ಹಾಗೆಯೇ ಇದರ ಪ್ರೈಸನ್ನು ಕೂಡ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಕಲರ್ಸ್ಗಳು ಕೂಡ ಇದೆ. ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿದ್ದೀನಿ, ಚೆಕ್ ಮಾಡಿ. ಬನ್ನಿ, ಈ ಸ್ಯಾರಿಯನ್ನು ಕೂಡ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಸ್ಯಾರಿದು ಸ್ಟಾರ್ಟಿಂಗು, ಇದು ಮೇಲ್ಗಡೆ ಬಾರ್ಡರು, ಹಾಗೆಯೇ ಫುಲ್ಲು ಸ್ಯಾರಿ ಪೂರ್ತಿ ಇದೇ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ.
ಹಾಗೆಯೇ ಸ್ಯಾರಿ ಪೂರ್ತಿ ಇದೆ, ರನ್ನಿಂಗ್ ಸ್ಯಾರಿ ಪೂರ್ತಿ ಇದೇ ಡಿಸೈನ್ ಇದೆ. ಸ್ಯಾರಿ ಬಾಡಿ ಪೂರ್ತಿ ಇದೇ ಒಂದು ಡಿಸೈನ್ ಇದೆ. ನೆಕ್ಸ್ಟು ಬಂದು ಈ ಸ್ಯಾರಿದು ಸೆರಗು ಈ ಥರ ಇದೆ. ಸ್ಯಾರಿದು ಸೆರಗು ಈ ಥರ ಇದೆ. ಹಾಗೆಯೇ ಸ್ಯಾರಿದು ಬ್ಲೌಸ್ ಮೆಟೀರಿಯಲನ್ನು ಈ ಥರ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು ಕೂಡ ಸ್ಯಾರಿ ಹೇಗಿದೆ ಅಂತ. ಬಟ್ ಸ್ಯಾರಿ ಇಮೇಜಲ್ಲಿ ನೋಡಿರೋದಕ್ಕಿಂತ ತುಂಬಾ ಲೈಟ್ ಕಲರಲ್ಲಿ ಬಂದಿದೆ. ಅಷ್ಟೇ ಅಲ್ಲದೆ ಸ್ಯಾರಿದು ಕ್ವಾಲಿಟಿ ಹೇಗಿದೆ ಅಂತ ಹೇಳೋದಾದರೆ, ಈ ಒಂದು ಸ್ಯಾರಿಯ ಕ್ವಾಲಿಟಿ ನನಗಂತೂ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಬಟ್ ನಿಮಗೇನಾದ್ರು ಇಷ್ಟ ಆಗಿದೆ ಮೇಡಮ್ ಪರವಾಗಿಲ್ಲ ತಗೊಳ್ತೀವಿ ಅಂತ ಹೇಳಿದ್ರೆ ಬೇಕಾದ್ರೆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಮೊದಲೇ ಹೇಳ್ದಾಗೆ ನಾನು Meeshoದಲ್ಲಿ ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ಚೆನ್ನಾಗಿ ಬರೋದಿಲ್ಲ. ಅದರಲ್ಲೂ ಜಾಸ್ತಿ ರೇಟಿನ ಪ್ರಾಡಕ್ಟ್ಸ್ಗಳನ್ನ ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಇದೇ ಕಾರಣಕ್ಕೇ ಎಲ್ಲರೂ ಸ್ವಲ್ಪ ಭಯ ಪಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಸ್ಯಾರಿಯ ಕ್ವಾಲಿಟಿ ಇಮೇಜಲ್ಲಿ ನೋಡಿರೋ ಹಾಗೆ ಇರೋದಿಲ್ಲ. ಸೊ ಹಾಗಾಗಿ ಆದರೂ ಅಷ್ಟೇ 1000 1500 ಮೇಲೆ ಬುಕ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಭಯನೇ ಪಡ್ತಾರೆ, ಕ್ವಾಲಿಟಿ ಹೇಗೆ ಬರುತ್ತೋ ಏನು ಅಂತ. ಫಸ್ಟು ನೋಡಿದಂಥ ಸ್ಯಾರಿ ಕ್ವಾಲಿಟಿ ಚೆನ್ನಾಗಿದೆ, 1800 ರೂಪಾಯಿ ಕೊಡ್ಬೋದು, 1861 ರೂಪಾಯಿ ಕೊಡ್ಬೋದು. ಬಟ್ ಈ ಒಂದು ಸ್ಯಾರಿಗೆ ಕಾಸ್ಟ್ ಕೂಡ ತುಂಬ ಜಾಸ್ತಿ ಆಯಿತು. ಇದೇ ಥರದ ಕ್ವಾಲಿಟಿ ಹಾಗೆ ಇದೇ ಥರದ ಫ್ಯಾಬ್ರಿಕಲ್ಲಿ ನಾನು Meeshoದಲ್ಲೇ 700ಗೆ 600ಗೆ ತಗೊಂಡಿದ್ದೀನಿ. ಬಟ್ ಅದು ಪ್ರೈಸಿಗೆ ತಕ್ಕನಾದಂಥ ಕ್ವಾಲಿಟಿ ಇಟ್ಕೊಳ್ಬೋದು, ಬಟ್ ಪ್ರೈಸ್ಗೆ ತಕ್ಕನಾದಂತಹ ಸ್ಯಾರಿ ಕ್ವಾಲಿಟಿ ಅಂತೂ ಇಲ್ಲ. ಹಾಗೆ ವಿಸ್ಕೋಸ್ ಅಂತ ಹೇಳಿದಾರಲ್ವ ಸ್ಯಾರಿ ಫ್ಯಾಬ್ರಿಕ್ ಬಂದು, ಬಟ್ ಸ್ಯಾರಿ ಫ್ಯಾಬ್ರಿಕ್ ಯಾವ ಥರ ಇದೆ ಅಂತ ಹೇಳಿದ್ರೆ ನಾವು ಈ ಆರ್ಗನ್ಸ ಸ್ಯಾರಿ ಎಲ್ಲ ತಗೊಳ್ತೀವಲ್ಲ ಸೇಮ್ ಅದೇ ಥರ ಫ್ಯಾಬ್ರಿಕ್ ಇದೆ. ಹಾಗೆ ಟಿಶ್ಯೂ ಸ್ಯಾರೀಸ್ ಬರುತ್ತಲ್ಲ ಆ ಥರ ಇದೆ ಅಷ್ಟೇ. ಸೊ ನೋಡಿದ್ರಲ್ವ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ರೆಡಿ ಹಲವಾರು ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅವುಗಳನ್ನು ಕೂಡ ಫ್ರೀ ಆದಾಗ ಚೆಕ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.